ನನ್ನ ಹೆಸರು ದೀಪಾ ಬಾರಕೇರ. ನಾನು ಐದನೇ ವರ್ಗದಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ KOTUMACHAGI. ಇವತ್ತು ನಾವು ಜೀವಪ್ರಪಂಚ ಪಾಠದ ಬಗ್ಗೆ ನೋಡೋಣ. ಜೀವಪ್ರಪಂಚ ಎಂದ- ಎಂದರೇನು? ಜೀವ ಪರಿಸರ ಎಂದರೇನು? ನಮ್ಮ ಸುತ್ತಮುತ್ತಲಿರುವ ವಾತಾವರಣವನ್ನು ಪರಿಸರ ಎಂತೀವಿ. ಇದ್ರಾಗ ಜೀವಿಗಳು ಅದಾವು, ನಿರ್ಜೀವಿಗಳು ಅದಾವು. ಜೀವಿಗಳು ಯಾವ್ಯಾವಪ್ಪ ಹೇಳ್ರಿ? ಜೀವಿಗಳು ಯಾವುವು? ಜೀವಿಗಳು ಯಾವುವು? ಹೇಳ, ಜೀವಿಗಳು ಯಾವುವು?
ಪ್ರಾಣಿಗಳು,
ಪ್ರಾಣಿ, ಹಾ, ಪ್ರಾಣಿ, ಪಕ್ಷಿ,
ಪಕ್ಷಿಗಳು, ಕೀಟಗಳು,
ಕೀಟ,
ಸಸ್ಯಗಳು.
ಸಸ್ಯ. ಸಸ್ಯ ಅಂದ್ಕೂಡ್ಲೆ ನಮ್ಗ ಒಬ್ರು ನೆನಪಾಗ್ತಾರೆ. ಸಸ್ ಸಸ್ಯಗಳಿಗೂ ಜೀವವಿದೆ ಎಂದು ತಿಳಿಸಿದ ವಿಜ್ಞಾನಿ ಯಾರು ಹೇಳು?
ಜಗದೀಶ್ ಜಗದೀಶ್ ಚಂದ್ರ ಬೋಸ್.
ಹಾ, ಜಗದೀಶ್ ಚಂದ್ರ ಬೋಸ್ ಸಸ್ಯಗಳಿಗೆ ಜೀವವಿದೆ ಅಂತ ತಿಳಿಸಿದರು. ನಿರ್ಜೀವಿಗಳು ಎಂದ ನಿರ್ಜೀವಿಗಳು ಯಾವ್ಯಾವಪ್ಪ? ನಿರ್ಜೀವಿಗಳು ಹೇಳು, ನಿರ್ಜೀವಿಗಳು ಯಾವುವು?
ಇಟ್ಟಂಗಿ, ಕಲ್ಲು, ಮಣ್ಣು,
ಇಟ್ಟಿಗೆ, ಹಾ, ಕಲ್ಲು, ಮಣ್ಣು, ನೀರು, ಮಣ್ಣು, ನೀರು, ಗಾಳಿ.
ಕಲ್ಲು, ಮಣ್ಣು, ನೀರು, ಗಾಳಿ,
ಹಾ, ಜೀವಿ ಜೀವಿಗಳ ಅಂದ್ಗುಟ್ಲೆ ಜೀವಿಗಳಿಗೆ ನಿರ್ದಿಷ್ಟ ಲಕ್ಷಣಗಳು ಅವು ಯಾವ್ಯಾವಪ್ಪ? ಒಂದೇತ್ ಹೇಳ.
ಜೀವಿ ಜೀವಿಗಳ ದೇಹ.
ಲಕ್ಷಣಗಳು ಯಾವ್ಯಾವಪ್ಪ? ಜೀವಿಗಳ ಲಕ್ಷಣಗಳು.
ಜೀವಿಗಳ ಜೀವಿಗಳ ದೇಹ ಜೀವಕೋಶಗಳಿಂದಾಗಿವೆ.
ಒಂದನೇದು, ಹಾ, ಜೀವಕೋಶಗಳಿಂದಾಗಿವೆ.
ಜೀವ್
ಜೀವಕೋಶಗಳಿಂದಾಗಿವೆ. ಎರಡನೇದು ಹೇಳು. ಹೇಳು. ಉಸಿರಾಟ.
ಕೂತ್ಕೋರಿ, ಕೆಳಗೆ ಕೂತ್ಕೊಂಡು ಹೇಳ್ಬೇಕು.
ಹರ್ಷ ಹೇಳು.
ತಬ್ಸುಮ ಬುಕ್ ಮುಚ್ಚ ನೋಡಲ್ಲಿ ಪಾಠ ಹೇಳತ್ತಾರ ಕೇಳ.
ಹೇಳು, ಯಾವ್ದಾರ ಒಂದ್ ಹೇಳು.
ಲಕ್ಷಣ ಹೇಳ ಯಾವ್ದಾರ ಒಂದು.
ಲಕ್ಷಣ.
ಯಾವುದು ನಿಂಗೆ ಜೀವ ಐತಿ ಅನ್ನಕ ಲಕ್ಷಣ ಐತಿಲ್ಲ, ಏನೇನು ಮಾಡ್ತೀನಿ ನೀನು ಹೇಳ.
ಉಸಿರಾಟ.
ಹೇಳಾರಲ್ಲ ಉಸಿರಾಟ. ಮುಂದೆ.
ಊಟ ಮಾಡ್ತೀಯಾ ನೀ?
ಅದಕ್ಕೇನಂತಾರ? ಊಟ ಮಾಡ್ತೀಯಲ್ಲ,
ಹಾಂ, ಹೇಳ್ಬೆ.
ಆಕ್ಸಿಜನ್.
ಅಲ್ಬೆ, ಊಟ ಊಟ ಮಾಡೋದಕ್ಕೆ ಏನಂತಾರೆ ಹೇಳ ಜಗ್ಗಲ್ಲ.
ಊಟ ಮಾಡ್ತೀಯಲ್ಲ, ಅದಕ್ಕೇನಂತಾರ?
ಆಹಾರ ಸೇವನೆ.
ಹಾಂ,
ಆಹಾರ ಸೇವನೆ. ನಾಲ್ಕನೇದು ಹೇಳು.
ಚಲನೆ.
ಚಲನೆ.
ಕೆಳಗೆ ಕೂತ್ಕೋರಿ, ನೀಟ್ ಶಿಸ್ತಿರ್ಬೇಕಂತ ಹೇಳಿಲ್ಲ, ಕೆಳಗೆ ಕುಂದ್ರಿ.
ಇದ ಮುಖ್ಯ ನೋ ನಮ್ಗ, ಇದ ಮುಖ್ಯ ನಮ್ಗ. ನಾವ್ ನಡಿ ನಡ್ಯಾಕಾಗ್ಲಿಲ್ಲ ಅಂದ್ರೆ ಏನೂ ಆಕಿದ್ದೇ ಇಲ್ಲ.
ವಿಸರ್ಜನೆ.
ಹಾ, ವಿಸರ್ಜನೆ. ವಿಸರ್ಜನೆ ಅಂದ್ ನಮ್ಮ ದೇಹದಿಂದ ಉತ್ಪತ್ತಿಯಾಗುವ ವಿಸರ್ಜನೆಗಳು ಯಾವುವು? ಹೇಳ ಭೂಮಿಕಾ.
ಆಕ್ಸಿಜನ್.
ಯಾವ್ಯಾವ ವಸ್ತುಗಳನ್ನು ಹೊರಗೆ ಹಾಕ್ತಿ?
ಹೇಳ್ರಿ. Carbon dioxide.
carbon Dioxide ತಗೊಂಡು ಆಕ್ಸಿಜನ್.
ಹೇಳಿ ನೀನು.
ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್, ಬೆವರು, ಮೂತ್ರ, ಮಲ.
ಆರನೇದ್ ಯಾರಪ್ಪ ಹೇಳು.
ಇರ್ಲಿ ಬಿಡ, ಇರ್ಲಿ.
ಆರನೇದ್ ಯಾರು ಹೇಳ್ತೀರಿ? ಹೇಳ ವಿದ್ಯೆ.
ಚಲನೆ.
ಚಲನೆ ಆಗೈತಿ.
ಚಲನೆ ಅಂದ್ರೆ ಬರ್ತೈತಿ.
ಹಾಂ, ನಸರಿನ.
ಬೆಳವಣಿಗೆ.
ಹಾ, ಬೆಳವಣಿಗೆ.
ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ.
ಹಾ,
ಜೀವಿತಾವಧಿ. ದೀಪ.
ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂದ್ರೇನು? ಯಾರು ಹೇಳ್ತೀರಿ? ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂದ್ರ ಯಾರು ಹೇಳ್ತೀರಿ?
ರಚನಾತ್ಮಕ.
ಅಲ್ಲ ಅಲ್ಲ ಅಲ್ಲ, ಅದು ಜೀವಕೋಶ ಅಂದ್ರೆ ಹೇಳ ಸುಪ್ರಿಯ. ಯಾರಿಗೂ ಗೊತ್ತಿಲ್ಲ? ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂದ್ರೆ ಯಾರಾದರೂ ಮಾಡುತ್ತಿರುತ್ತಾರೆ, ಅದನ್ನು ಅದನ್ನು ನೋಡಿಕೊಂಡು ಮಾಡಿದರೆ ಪ್ರಚೋದನೆಗೆ ತಕ್ಕ ಪ್ರ- ಅದು ಹೇಳು ಪವಿತ್ರ, ಹೇಳು.
ಜೀವಿತಾವಧಿ.
ಜೀವಿತಾವಧಿ ಎಂದರೇನು? ಜನನ ಮತ್ತು ಮರಣಗಳ ನಡುವಿನ ಅವಧಿಯನ್ನು ಜೀವಿತಾವಧಿ ಅಂತಾರೆ. ಒಂಬತ್ತನೇ ಯಾರು? ಹೇಳ ಶಾರದಾ ನೀ. ಏ ಪ್ರೀತಿ. ಸಂತಾನೋತ್ಪತ್ತಿ ಅಂದ್ರೇನು? ಯಾರು ಹೇಳ್ತೀರಿ ಸಂತಾನೋತ್ಪತ್ತಿ?
ದೀಪ.
ಹೇಳು ಹೇಳು
ಸಂತಾನ
ಹೇಳು.
ಸಂತಾನ ಸಂತಾನೋತ್ಪತ್ತಿ ಎಂದರೆ ಜೀ ಜೀವಿಗಳ ಮರಿ ಜೀವಿಗಳಿಗೆ ಜನ್ಮ ನೀಡುವುದಕ್ಕೆ ಸಂತಾನೋತ್ಪತ್ತಿ ಎನ್ನುವರು.
ನೀ ಹೇಳು, ನೀ ಹೇಳು.
ಜೀವಿಗಳು
ತಮ್ಮನ್ನೇ ಹೋಲುವ.
ತಮ್ಮನ್ನೇ ಹೋಲುವ ಮರಿ ಜೀವಿಗಳಿಗೆ
ಜೀ ಜನ್ಮ ನೀಡುವುದಕ್ಕೆ ಸಂತಾನೋತ್ಪತ್ತಿ ಎನ್ನುವರು.
ಹಾ, ಒಂದನೇದ್ಯಾವ್ದಪ್ಪ ಲಕ್ಷಣ?
ಜೀವಿಗಳ ಜೀವಿಗಳ ದೇಹ ಜೀವಕೋಶ
ಜೀವಿಗಳ ದೇಹದ ಜೀವಿಗಳ ಕೋಶ ಎನ್ನುವರು. ಜೀವಿಗಳ ದೇಹ ಜೀವಕೋಶಗಳಿಂದಾಗಿದೆ ಆಗಿವೆ. ಹಾ, ಜೀವಿಗಳ ದೇಹ ಜೀವಕೋಶಗಳಿಂದಾಗಿದೆ. ಈ ರೂಮು ಹೆಂಗ ಸಣ್ಣ ಸಣ್ಣ ಇಟ್ಟಂಗಿ ಇಷ್ಟು ದೊಡ್ಡದಾಗೈತಿ, ಹಂಗ ನಮ್ಮ ದೇಹವು ಸಣ್ಣ ಸಣ್ಣ ಘಟಕಗಳಿಂದ ದೊಡ್ಡದಾಗೈತಿ. ಹೌದಾ? ಇಲ್ಲ?
ಹೌದು.
ಹೌದಾ? ಹಂಗಾರ ಜೀ ಜೀವಿ ಜೀವಿಗಳ ದೇಹ ಜೀವಕೋಶಗಳಿಂದಾಗಿವೆ. ಇದು ನಮ್ಮ ದೇಹದ ಚಿಕ್ಕ ಘಟಕ, ಘನ ಚಿಕ್ಕದಿದು ನಮ್ಮ ದೇಹದ ಚಿಕ್ಕ ಘಟಕ. ಕಾಣಿಸುವುದಿಲ್ಲ, ಆದರೂ ಸೂಕ್ಷ್ಮ ದರ್ಶಕದಿಂದ ನೋಡುತ್ತೇವೆ ಘಟಕ. ಆಮೇಲೆ ನಮ್ಮ ದೇಹದ ಚಿಕ್ಕ ಘಟಕ ಮತ್ತು ಮತ್ತೆ ಅದೇ ನಮ್ಮ ದೇಹದ ಮೂಲ ಘಟಕ, ನಮ್ಮ ದೇಹದ ಮೂಲ ಘಟಕ. ಹೌದಾ ಇಲ್ಲ? ಹಂಗಾರ ಜೀವಕೋಶ ಜೀವಕೋಶ ಅಂದ್ರೇನು ಹೇಳಿ.
ಜೀವಿಗಳ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವನ್ನು ಜೀವಕೋಶ ಎನ್ನುವರು.
ಜೀವಿಗಳ ರಚನಾತ್ಮಕ ಹೇಳು ನೀನು.
ಜೀವಿಗಳ ರಚನಾತ್ಮಕ ಮತ್ತು
ರಚನಾತ್ಮಕ ಮತ್ತು
ಕಾರ್ಯಾತ್ಮಕ
ಕಾರ್ಯಾತ್ಮಕ
ಮೂಲ ಘಟಕವನ್ನು ಜೀವಕೋಶ ಎನ್ನುವರು.
ಕಾರ್ಯಾತ್ಮಕ ಮೂಲ ಘಟಕವನ್ನು
ಜೀವಕೋಶ.
ನಮ್ಗಷ್ಟ ಜೀವಕೋಶ ಐತೆನಾ? ಸಸ್ಯಗಳಿಗೂ ಜೀವಕೋಶ ಐತಿ. ಅದು ಆ ಸಸ್ಯಗಳಿಗೂ ಜೀವಕೋಶ ಅನ್ನೋದು ಅದಕ್ಕೇನಂತಾರ? ಸಸ್ಯ ಜೀವಕೋಶ ಅಂತ. ಅವಕ್ಕೇನಂತಾರ? ಸಸ್ಯ ಜೀವಕೋಶ ಅಂತಾರ. ಸಸ್ಯಗಳಿ ಸಸ್ಯ ನಾನೀಗ ತೋರಿಸ್ತೀನಿ ನೋಡ್ರಿ. ಸಸ್ಯ ಜೀವಕೋಶ ಈ ತರ ಇರುತ್ತೆ, ಪ್ರಾಣಿ ಜೀವಕೋಶ ಈ ತರ ಇರುತ್ತೆ. ಸಸ್ಯ ಜೀವ ಜೀವಕೋಶ ಯಾಕಂತಾರೆ ಇದಕ್ಕಂದ್ರೆ ಇದು ಆಯತಾಕಾರದಲ್ಲಿರುತ್ತೆ, ಇದು ಅಂಡಾಕಾರದಲ್ಲಿ ಇರುತ್ತೆ. ಇದು ಪತ್ರ ಹರಿತನ್ನು ಹೊಂದಿರುತ್ತದೆ, ಇದು ಪತ್ರ ಹರಿತನ್ನು ಹೊಂದಿರುವುದಿಲ್ಲ. ಇದು ಪತ್ ಇದು ಪತ್ರ ಹರಿತನ್ನು ಹೊಂದಿರುವುದರಿಂದ
ಹ್ಞೂ, ವೆರಿ ಗುಡ್. ಯಾರವರು? ಯಾವ ಬಣ್ಣದೊಳಗೆ ಐತವ?
ಹಸಿರು ಬಣ್ಣದ.
ಹ್ಞೂ.
ಇದು ಪತ್ರ ಹರಿತನ್ನು ಹೊಂದಿಲ್ಲ, ಅದಕ್ಕಾಗಿ ಹಳದಿ ಬಣ್ಣದೊಳಗೈತಿ. ಅಂದರೆ ಸಸ್ಯ ಜೀವಕೋಶಕ್ಕೂ ಪ್ರಾಣಿ ಜೀವಕೋಶಕ್ಕೂ ಇನ್ನು ತುಂಬಾ ವ್ಯತ್ಯಾಸಗಳಿವೆ. ಇದಕ್ಕ ಕೋಶ ಭಿತ್ತಿ ಇದಾವೆ, ಇದಕ್ಕೆ ಕೋಶ ಭಿತ್ತಿ ಹೊಂದಿಲ್ಲ.